Audio Jungle.
Hassan ವಿಶ್ವವಿದ್ಯಾಲಯವನ್ನು ಇಲ್ಲಿಯೇ ಮುಂದುವರಿಸುವಂತೆ ಆಗ್ರಹಿಸಿ ವಿಶ್ವವಿದ್ಯಾಲಯದ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಸೇರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದರು.
ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ವಿನಯ್ ಮಾಧ್ಯಮದೊಂದಿಗೆ ಮಾತನಾಡಿ, ಉಪಮುಖ್ಯಮಂತ್ರಿಗಳ ನೇತೃತ್ವದ ಸಂಪುಟ ಉಪಸಮಿತಿಯ ಕಳೆದ ಸರ್ಕಾರದ ಅವಧಿಯಲ್ಲಿ ಸ್ಥಾಪಿಸಲ್ಪಟ್ಟಿದ್ದ ಎರಡು ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚಲು ತೀರ್ಮಾನಿಸಿದೆ ಎಂಬ ವರದಿಯಾಗಿದ್ದು, ಹಾಸನ ಜಿಲ್ಲೆಯಲ್ಲಿ ಹೊಸದಾಗಿ ಶುರುವಾಗಿದ್ದ ಹಾಸನ ವಿಶ್ವವಿದ್ಯಾಲಯವನ್ನು ಸಹ ಮುಚ್ಚಬೇಕಾಗಿರುವುದು ಈ ಜಿಲ್ಲೆಯ ಜನರಿಗೆ ನಿರಾಸೆಯಾಗಿದೆ. ಇದರಿಂದ ಇಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವು ದುಬಾರಿಯಾಗಲಿದೆ. ಪ್ರಸ್ತುತ ನಮ್ಮ ಜಿಲ್ಲೆಯ ಹಾಸನ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಐವತ್ತಾರು ಕಾಲೇಜುಗಳು ಸೇರಿದ್ದು, ಒಟ್ಟು ಇಪ್ಪತ್ತೊಂಬತ್ತು ಸಾವಿರ ವಿದ್ಯಾರ್ಥಿಗಳು ಸ್ನಾತಕ ಮತ್ತು ಸ್ನಾತಕೋತ್ತರ ಪ್ರವೇಶ ಪಡೆದು ವ್ಯಾಸಂಗ ಮಾಡುತ್ತಿದ್ದಾರೆ ಎಂದರು. ಹಾಗಾಗಿ ಜಿಲ್ಲೆಯ ಗ್ರಾಮೀಣ ಮತ್ತು ನಗರ ಪ್ರದೇಶದ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣದ ಹಿತದೃಷ್ಟಿಯಿಂದ ಹಾಸನ ವಿಶ್ವವಿದ್ಯಾಲಯವನ್ನು ಮುಚ್ಚದೆ ಮುಂದುವರಿಸಬೇಕು ಹಾಗೂ ಹಾಸನ ವಿಶ್ವವಿದ್ಯಾನಿಲಯದ ನಿರ್ವಹಣೆಗೆ ಸೂಕ್ತ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಸರ್ಕಾರದ ನಿರ್ಧಾರದಿಂದ ಸಾವಿರಾರು ವಿದ್ಯಾರ್ಥಿಗಳು ಪಕ್ಕದ ಜಿಲ್ಲೆ ಅಥವಾ ರಾಜಧಾನಿಗೆ ಪದವಿ, ಸ್ನಾತಕೋತ್ತರ ಪದವಿ ಶಿಕ್ಷಣ ಪಡೆಯಲು ಹೋಗಬೇಕಾಗುತ್ತದೆ. ಆದ್ದರಿಂದ ಸರ್ಕಾರ ತನ್ನ ನಿರ್ಧಾರವನ್ನು ಬದಲಿಸಿ ಹಾಸನ ವಿಶ್ವವಿದ್ಯಾಲಯವನ್ನು ಇಲ್ಲೇ ಉಳಿಸಬೇಕು ಎಂದು ಆಗ್ರಹಿಸಿದರು.
ಸಫರ್ ಪಡ್ತಾರೆ, ನಾವು ಸಫರ್ ಪಡ್ತಾ ಇರೋದು. ಈಗ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹಾಸನ ಯೂನಿವರ್ಸಿಟಿ ತಗೊಂಡ್ರೆ ಐವತ್ನಾಲ್ಕು ಕಾಲೇಜ್ ಬರ್ತವೆ. ಐವತ್ನಾಲ್ಕು ಕಾಲೇಜ್ ಅಂಡರ್ ಮೂವತ್ತೊಂದು ಸಾವಿರ ಜನ ಹುಡುಗರು, ಐವತ್ತಾರು ಕಾಲೇಜ್ ಬರ್ತವೆ. ಸೊ ಅದರ ಅಂಡರಲ್ಲಿ ಮೂವತ್ತೊಂದು ಸಾವಿರ ಜನ ಹುಡುಗರು ಸ್ಟಡಿ ಮಾಡ್ತಿದ್ದಾರೆ. ಸೊ ಈ ಮೂವತ್ತೊಂದು ಸಾವಿರ ಹುಡುಗರ ಗತಿ ಏನಾಗಬೇಕು? ಫಸ್ಟ್ ಟೈಮ್ ಸೇರ್ಕೊಂಡ್ರೆ ನಮ್ಗೆ ಈಗ ಈಗ ಜೊತೆ ಹಾಸನ ಯೂನಿವರ್ಸಿಟಿ ಅಂತ ಹೇಳ್ಬೇಕು ಅಥವಾ ಬೇರೆ ಯಾವ ಯೂನಿವರ್ಸಿಟಿ ಮರ್ಜ್ ಮಾಡುತ್ತೆ ಅಂತ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಮತ್ತೆ ಇನ್ನೊಂದು, ಈಗ ಯಾವುದೇ ಒಂದು ಯೂನಿವರ್ಸಿಟಿ ಮಾಡಬೇಕಾದ್ರೆ ಅದರ ಅಂತ ಸ್ಥಾಯಿ ಕಮಿಟಿ ರಚನೆ ಮಾಡಿರ್ತಾರೆ, ಅದ್ರ ಆಗೋಗೆಲ್ಲ ಮಾಡಿ ಮಾಡ್ಕೊಂಡೇ ಮಾಡಿರ್ತಾರೆ. ಸೊ ಈ ಒಂಬತ್ತು ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ಎಲ್ಲ ಕನ್ಸಿಡರ್ ಮಾಡೇ ಮಾಡಿರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ನಮ್ಮ ಹತ್ರ ಅಮೌಂಟ್ ಇಲ್ಲ. ಮತ್ತೆ ಈ ಸರ್ಕಾರ ಗೈಡ್ಲೈನ್ ಕೊಟ್ಟಿದ್ದು ಏನಪ್ಪ ಅಂತಂದ್ರೆ ಲ್ಯಾಕ್ ಆಫ್ ಲ್ಯಾಂಡು ಮತ್ತೆ ಲ್ಯಾಕ್ ಆಫ್ ಫಂಡ್, ಎರಡು ರೀಸನ್ ಕೊಟ್ಕೊಂಡು ಸರ್ಕಾರ ಕ್ಲೋಸ್ ಮಾಡೋಕ್ಕಂತ ಬಂದಿದೆ. ಸೊ ನಮ್ಮ ಯೂನಿವರ್ಸಿಟಿ ಫಾರ್ ಎಕ್ಸಾಂಪಲ್ ತಗೊಳ್ಳೋದಂದ್ರೆ ಲ್ಯಾಕ್ ಆಫ್ ಲ್ಯಾಂಡ್ ಎಲ್ಲಿದೆ? ನಮ್ಮ ಹತ್ರ ಏಯ್ಟಿ ಏಟ್ ಏಕರ್ಸ್ ಲ್ಯಾಂಡ್ ಇದೆ. ಸೊ ಇದ್ರ ಲ್ಯಾಕ್ ಆಫ್ ಲ್ಯಾಂಡ್ ಲ್ಯಾಂಡ್ ಹೆಂಗ್ ಬರುತ್ತೆ? ಮತ್ತೆ ಇನ್ನೊಂದು ಲ್ಯಾಕ್ ಆಫ್ ಫಂಡು. ಈಗ ಫಾರ್ ಎಕ್ಸಾಂಪಲ್ ಈಗ ಏನು ನಾವು ನಾವು ಯಾವುದೇ ಗ್ಯಾರಂಟಿ ವಿರುದ್ಧ ಮಾಡ್ತಾ ಇಲ್ಲ. ಸೊ ನಮ್ಗೀಗ ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಗೌರ್ಮೆಂಟ್ ಸ್ಪೆಂಡ್ ಮೂವತ್ತೆರಡು ಸಾವಿರದ ಎಂಟುನೂರು ಕೋಟಿ ಯಾವುದೇ ಗೃಹಲಕ್ಷ್ಮಿ ಗೃಹ ಅದ್ ಖಾತೆಗೆ ಸ್ಪೆಂಡ್ ಮಾಡ್ತೀವಿ. ಸೊ ಇದನ್ನು ನಾವು ಪರ್ ಮಂತ್ಲಿ ಕನ್ವರ್ಟ್ ಮಾಡ್ಕೊಂಡ್ರೆ ನಮ್ಗೆ ಎರಡು ಸಾವಿರದ ಏಳು ನಲ್ವತ್ತು ಕೋಟಿ ಬೇಕಾಗುತ್ತೆ. ಸೊ ಸರ್ಕಾರನೇ ನೀತಿ ಓಡಿಸೈತೆ, ಏನಂದ್ರೆ ಸರ್ಕಾರನೇ ಕಮಿಟಿ ಮಾಡಿ.
ಪ್ರತಿಭಟನೆಯಲ್ಲಿ doctor S J Mahesh, doctor Pushpavathi, doctor Puttarajappa, doctor Ashok, doctor Prem Kumar ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.